ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿಸುರುಳಿ. ಇಂದಿನ ವಿಷಯ ದೇವರೆಂದೋ ದೆವ್ವವೆಂದೋ ಕರೆಯುವುದು ಯಾರನ್ನು? ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ನೀವು ದೇವರನ್ನು ದೆವ್ವಗಳನ್ನು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ. ಆದರೆ ಯಾರು ದೇವರು ಯಾರು ದೆವ್ವಗಳು ಎಂಬುದನ್ನು ತಿಳಿಯಬೇಕಾದರೆ ಈ ಘಟನೆಯನ್ನು ಓದಿ. ಹಿರಿಯ ವೈದ್ಯರೊಬ್ಬರು ಒಂದು ರಾತ್ರಿ ಮಲಗಲು ಸಿದ್ಧರಾಗುತ್ತಿದ್ದಾಗ ಮುಂಬಾಗಿಲು ಬಡಿದ ಸದ್ದಾಯಿತು. ಬಾಗಿಲು ತೆರೆದಾಗ 6-7 ವರ್ಷದ ಪುಟ್ಟ ಹುಡುಗಿಯೊಬ್ಬಳು ನಿಂತಿದ್ದಳು. ಬೆಳದಿಂಗಳ ಬಾಲೆಯಂತೆ ಕಾಣುತ್ತಿದ್ದ ಆಕೆಯ ಮುಖವು ಕೊಂಚ ಬಿಳಿಚಿಕೊಂಡಿತ್ತು. ಆಕೆ, ಡಾಕ್ಟ್ರೇ, ನನ್ನ ತಾಯಿ ತೀವ್ರ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ, ನೀವು ಬೇಗ ನಮ್ಮನೆಗೆ ಬಂದು ಚಿಕಿತ್ಸೆ ಕೊಡಬೇಕು ಎಂದು ಕೇಳಿಕೊಂಡಳು. ವೈದ್ಯರು, ನಾನು ಮನೆಗಳಿಗೆ ಹೋಗಿ ಚಿಕಿತ್ಸೆ ಕೊಡುವುದಿಲ್ಲ, ಬೇಕಿದ್ದರೆ ಅವರನ್ನೇ ಇಲ್ಲಿ ಕರೆದುಕೊಂಡು ಬನ್ನಿ ಎಂದರು. ಹುಡುಗಿಯು, ಇಲ್ಲ ಡಾಕ್ಟ್ರೇ, ಅವರು ತುಂಬ ಅಸ್ವಸ್ಥರಾಗಿದ್ದಾರೆ, ಅವರು ಇಲ್ಲಿಗೆ ಬರುವಷ್ಟರಲ್ಲಿಯೇ ತೀರಿಕೊಂಡರೆ ಆಶ್ಚರ್ಯವಿಲ್ಲ, ನೀವೇ ಬನ್ನಿ ಎಂದು ಗೋಗರೆದಳು. ವೈದ್ಯರು, ರಾತ್ರಿ ಬಹಳ ಸಮಯ ಆಗಿದೆಯಲ್ಲಮ್ಮ, ನಾನು ಬೆಳಗ್ಗೆ ಬರುತ್ತೇನೆ ಎಂದರು. ಹುಡುಗಿಯು, ಡಾಕ್ಟರೇ, ಆಕೆ ಬೆಳಗಾಗುವವರೆಗೂ ಬದುಕಿರುವುದು ಸಂದೇಹ, ನೀವು ಈಗಲೇ ಬಾರದಿದ್ದರೆ ಆಕೆ ತೀರಿಕೊಳ್ಳುತ್ತಾರೆ, ದಯವಿಟ್ಟು ನನಗೋಸ್ಕರ ಬನ್ನಿ ಎಂದು ವೈದ್ಯರ ಕೈ ಹಿಡಿದುಕೊಂಡು ಬೇಡಿಕೊಂಡಳು. ವೈದ್ಯರಿಗೆ ಏಕೋ ಇಲ್ಲ ಎಂದು ಹೇಳಲಾಗಲಿಲ್ಲ. ಆಕೆಯ ಮನೆಗೆ ಹೋದರು. ಅಲ್ಲಿ ಒಬ್ಬಾಕೆ ತೀವ್ರ ಅಸ್ವಸ್ಥರಾಗಿದ್ದರು. ಅಸ್ತಮಾದಿಂದ ಬಳಲುತ್ತಿದ್ದರು. ಉಸಿರಾಡುವುದಕ್ಕೆ ಚಡಪಡಿಸುತ್ತಿದ್ದರು. ಪಕ್ಕದಲ್ಲೇ ಮನೆಯಾತ ದಿಕ್ಕು ತೋಚದೆ ನಿಂತಿದ್ದರು. ವೈದ್ಯರು ಆಕೆಯನ್ನು ಪರೀಕ್ಷಿಸಿ ಸೂಕ್ತ ಚಿಕಿತ್ಸೆ ನೀಡಿದರು. ಬಹಳ ಹೊತ್ತಿನವರೆಗೂ ಅಲ್ಲಿಯೇ ಕುಳಿತಿದ್ದು ಆಕೆಯ ಪರಿಸ್ಥಿತಿ ಸುಧಾರಿಸಿದ ಮೇಲೆ ಅಲ್ಲಿಂದ ಹೊರಟರು. ಆಗ ಹುಡುಗಿಗಾಗಿ ಹುಡುಕಿದರು. ಆಕೆ ಎಲ್ಲಿಯೂ ಕಾಣಿಸಲಿಲ್ಲ. ಮನೆಯಾತ, ಡಾಕ್ಟರೇ, ನೀವೀಗ ಬಾರದಿದ್ದರೆ ನಮ್ಮಾಕೆ ಉಳಿಯುತ್ತಿರಲಿಲ್ಲ, ನಿಮ್ಮ ಉಪಕಾರವನ್ನು ಹೇಗೆ ತೀರಿಸಲಿ? ನಿಮ್ಮ ಫೀಸ್ ಎಷ್ಟೆಂದು ಹೇಳಿದರೆ ಕೊಡುವ ಪ್ರಯತ್ನ ಮಾಡುತ್ತೇನೆ ಎಂದರು. ವೈದ್ಯರು, ನಾನು ಫೀಸಿಗಾಗಿ ಬರಲಿಲ್ಲ, ನಿಮ್ಮ ಮಗಳ ಮುಗ್ಧ ಬೇಡಿಕೆಗೆ ಇಲ್ಲ ಎನ್ನಲಾಗಲಿಲ್ಲ, ಅದಕ್ಕೆ ಬಂದೆ ಎಂದರು. ಆತ, ಏನಂದಿರಿ, ನಮ್ಮ ಮಗಳ ಎನ್ನುತ್ತಾ ಗೋಡೆಯ ಮೇಲೆ ನೇತು ಹಾಕಿದ್ದ ಭಾವಚಿತ್ರವೊಂದನ್ನು ತೋರಿಸಿ, ನೀವು ಈಕೆಯ ಬಗ್ಗೆ ಹೇಳುತ್ತಿದ್ದೀರಾ ಎಂದು ಕೇಳಿದರು. ವೈದ್ಯರು, ಹೌದು, ಇದೇ ನಗುಮುಖದ ಹುಡುಗಿ ನನ್ನನ್ನು ಕರೆದುಕೊಂಡು ಬಂದದ್ದು ಎಂದರು.
ಆತ, ಡಾಕ್ಟರೇ, ಈಕೆ ನಮ್ಮ ಮಗಳು, ಈಕೆ ತೀರಿಕೊಂಡು 3 ವರ್ಷಗಳಾದವು ಎಂದಾಗ ಡಾಕ್ಟರಿಗೆ ತಾವು ನಿಂತ ನೆಲ ಕರಗಿ ಹೋಗುತ್ತಿದೆಯೇನೋ ಎನ್ನಿಸಿತು. ಅವರು ಚೇತರಿಸಿಕೊಳ್ಳಲು ಕೊಂಚ ಸಮಯ ಬೇಕಾಯಿತು. ಅನಂತರ ಮನೆಯಾತ, ನನ್ನ ಮಗಳಿಗೆ ತಾಯಿಯನ್ನು ಕಂಡರೆ ಬಹಳ ಪ್ರೀತಿ, ಎಲ್ಲೋ ಆಕೆಯೇ ದೆವ್ವವಾಗಿ ಬಂದು ನಿಮ್ಮನ್ನು ಕರೆದಿರಬೇಕು ಎಂದರು. ವೈದ್ಯರು, ದಯವಿಟ್ಟು ಆಕೆಯನ್ನು ದೆವ್ವ ಎಂದು ಕರೆಯಬೇಡಿ, ಆಕೆ ದೇವತೆಯಾಗಿ ನನ್ನನ್ನು ಬಂದು ಕರೆದಿದ್ದಾಳೆ. ಬೇರೆಯವರ ನೋವನ್ನು ನಿವಾರಿಸುವವರು, ಬೇರೆಯವರ ಸಂಕಷ್ಟವನ್ನು ಪರಿಹರಿಸುವವರು ಯಾವುದೇ ರೂಪದಲ್ಲಿ ಬಂದರೂ ಅವರು ದೇವತೆಗಳೇ. ಹಾಗೆಯೇ ನಲಿವಿನಲ್ಲಿ ಇರುವವರನ್ನು ನರಳಿಸುವವರು, ಸುಖವಾಗಿರುವವರನ್ನು ಸಂಕಷ್ಟಕ್ಕೆ ದೂಡುವವರು ಯಾವುದೇ ರೂಪದಲ್ಲಿದ್ದರೂ ಅವರು ದೆವ್ವಗಳೇ. ಆಕೆ ದೆವ್ವ ಅಲ್ಲ, ದೇವತೆ ಎನ್ನುತ್ತಾ ನಿಧಾನವಾಗಿ ನಡೆದು ಹೋದರಂತೆ. ಅಂತರ್ಜಾಲದಲ್ಲಿ ಇನ್ಸ್ಪಿರೇಷನಲ್ ಸ್ಟೋರೀಸ್ನಲ್ಲಿ ಈ ಘಟನೆಯನ್ನು ಬರೆದು ಸಂಚಲನೆಗೆ ಬಿಟ್ಟಿರುವ ಅನಾಮಧೇಯ ಪುಣ್ಯಾತ್ಮರಿಗೆ ಪ್ರಣಾಮಗಳು. ಇದನ್ನು ಓದಿದರೆ ದೇವರಿಗೂ ದೆವ್ವಗಳಿಗೂ ಇರುವ ವ್ಯತ್ಯಾಸ ಗೊತ್ತಾಗುತ್ತದೆ ಅಲ್ಲವೇ? ದೇವರಲ್ಲಿ ದೆವ್ವಗಳಲ್ಲಿ ನಂಬಿಕೆ ಇರಲಿ ಇಲ್ಲದಿರಲಿ, ನಾವು ದೇವರು ಎನಿಸಿಕೊಳ್ಳಬಹುದು ಅಥವಾ ದೆವ್ವ ಎನಿಸಿಕೊಳ್ಳಬಹುದು. ಆಯ್ಕೆ ನಮ್ಮದು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ಫೂರ್ತಿದಾಯಕ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.